ತುಳುನಾಡಿನಲ್ಲಿ 10ನೇ ಶತಮಾನದಲ್ಲಿ ಅಳುಪ ರಾಜವಂಶದ ಅತ್ಯಂತ ಪ್ರಸಿದ್ಧ ರಾಜ ಕುಂದವರ್ಮ ಆಳುತ್ತಿದ್ದನು. ಮಂಗಳೂರು ಅವನ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಆ ಸಮಯದಲ್ಲಿ ನೇಪಾಳದಿಂದ ಮಚ್ಚೇಂದ್ರನಾಥ ಮತ್ತು ಗೋರಖನಾಥ ಎಂಬ ಇಬ್ಬರು ಋಷಿಗಳು ಬಂದರು. ನೇತ್ರಾವತಿ ನದಿಯನ್ನು ದಾಟಿ ಮಂಗಳಾಪುರ ತಲುಪಿದರು. ಅವರು ನದಿಯನ್ನು ದಾಟಿದ ಸ್ಥಳವು ಗೋರಖದಂಡು ಎಂದು ಕರೆಯಲ್ಪಟ್ಟಿತು. ಅವರು ನೇತ್ರಾವತಿಯ ದಡದ ಸಮೀಪವಿರುವ ಸ್ಥಳವನ್ನು ಆರಿಸಿಕೊಂಡರು. ಅದು ಒಮ್ಮೆ ಕಪಿಲ ಋಷಿಯ ಚಟುವಟಿಕೆಗಳ ಕೇಂದ್ರವಾಗಿತ್ತು. ಅಲ್ಲಿ ಅವರ ಆಶ್ರಮವಿತ್ತು ಮತ್ತು ಅದೊಂದು ದೊಡ್ಡ ಶಿಕ್ಷಣ ಕೇಂದ್ರವಾಗಿತ್ತು. ಇಬ್ಬರು ಸಂತರ ಆಗಮನವನ್ನು ತಿಳಿದ ರಾಜನು ಅವರನ್ನು ಭೇಟಿಯಾಗಲು ಬಂದನು. ತನ್ನನ್ನು ತುಳುನಾಡಿನ ರಾಜನೆಂದು ಪರಿಚಯಿಸಿಕೊಂಡ ಅವರು ಅವರಿಗೆ ಗೌರವ ಸಲ್ಲಿಸಿದರು ಮತ್ತು ಎಲ್ಲಾ ಸಹಾಯ ಮತ್ತು ಪ್ರೋತ್ಸಾಹವನ್ನು ನೀಡಿದರು. ರಾಜನ ನಮ್ರತೆ ಮತ್ತು ಸದ್ಗುಣಗಳಿಂದ ಸಂತುಷ್ಟರಾದ ಅವರು ಅವನ ರಾಜ್ಯವು ಪವಿತ್ರ ಸ್ಥಳವಾಗಿದೆ ಮತ್ತು ಹಿಂದಿನ ಪವಿತ್ರ ಸಂತರು ಮತ್ತು ಋಷಿಗಳ ಚಟುವಟಿಕೆಗಳಿಂದ ಪವಿತ್ರವಾಗಿದೆ ಎಂದು ಅವರಿಗೆ ತಿಳಿಸಿದರು. ಅವರು ತಮ್ಮ ಆಶ್ರಮವನ್ನು ನಿರ್ಮಿಸಲು ಮತ್ತು ಅವರ ರಕ್ಷಣೆ ಮತ್ತು ಆಶ್ರಯದಲ್ಲಿ ತಮ್ಮ ಧಾರ್ಮಿಕ ಚಟುವಟಿಕೆಗಳ ಕೇಂದ್ರವಾಗಲು ಅವರಿಗೆ ಭೂಮಿಯನ್ನು ನೀಡುವಂತೆ ಅವರು ವಿನಂತಿಸಿದರು. ಕುಂದವರ್ಮನಿಗೆ ತನ್ನ ಭೂಮಿಗೆ ಇಷ್ಟೊಂದು ಘೋರ ಇತಿಹಾಸವಿದೆ ಎಂದು ತಿಳಿದಾಗ ನಿಜಕ್ಕೂ ಆಶ್ಚರ್ಯವಾಯಿತು. ಈ ಪುಣ್ಯಾತ್ಮರಿಂದ ಆತನಿಗೆ ಒಂದು ಕಾಲದಲ್ಲಿ ತನ್ನ ನಾಡಿನಲ್ಲಿ ಮಾತೆ ಮಂಗಳಾದೇವಿಗೆ ಸಮರ್ಪಿತವಾದ ದೇವಾಲಯವಿತ್ತು ಎಂದು ತಿಳಿಯಿತು. ಅವರು ಅವರಿಂದ ವಿಕಾಸಿನಿ, ಅಂಡಾಸುರ, ಪರಶುರಾಮ ಮತ್ತು ಪರಶುರಾಮ ನಿರ್ಮಿಸಿದ ಮಂಗಳಾದೇವಿಯ ದೇವಾಲಯದ ಕಥೆಯನ್ನು ಕೇಳಿದರು. ಈ ಎಲ್ಲ ಐತಿಹಾಸಿಕ ಘಟನೆಗಳು ನಡೆದ ಸ್ಥಳಗಳಿಗೆ ಇಬ್ಬರು ಸಂತರು ರಾಜನನ್ನು ಕರೆದೊಯ್ದರು. ಆ ಸ್ಥಳವನ್ನು ಅಗೆದು ಮಂಗಳಾದೇವಿಯ ಪ್ರತೀಕವಾದ ಲಿಂಗ ಮತ್ತು ಧಾರಾಪತ್ರವನ್ನು ಹಿಂಪಡೆಯಲು ಮತ್ತು ರಕ್ಷಣೆಗಾಗಿ ನಾಗರಾಜನ ಜೊತೆಯಲ್ಲಿ ಅವುಗಳನ್ನು ಪ್ರತಿಷ್ಠಾಪಿಸಲು ರಾಜನನ್ನು ಕೇಳಿಕೊಂಡರು. ಕುಂದವರ್ಮನು ಇಬ್ಬರು ಋಷಿಗಳ ಸಲಹೆಯನ್ನು ಪಾಲಿಸಿದನು. ಪುಣ್ಯಕ್ಷೇತ್ರದ ಮೇಲೆ ಶ್ರೀ ಮಂಗಳಾದೇವಿಯ ಭವ್ಯ ದೇಗುಲವಿತ್ತು.